ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. Bhakthi Audio ವೀಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಧನುಸ್ಸು ರಾಶಿಯವರಿಗೆ ಈ ವರ್ಷ ಕ್ರೋಧಿನಾಮ ಸಂವತ್ಸರ ಯಾವ ರೀತಿ ಇದೆ ಅನ್ನೋ ರೀತಿ ಅನ್ನೋದನ್ನು ನೋಡೋದಾದರೆ, ಸಾಮಾನ್ಯವಾಗಿ ವರ್ಷ ಭವಿಷ್ಯವನ್ನು ನಾವು ಗುರು, ಶನಿ, ರಾಹು, ಕೇತುಗಳ ಆಧಾರದ ಮೇಲೆ ನೋಡ್ತೇವೆ. ಏಕೆಂದರೆ ನಿಧಾನಗತಿಯ ಗ್ರಹಗಳು ಅಂಥೇಳಿ ಇದು ಗೋಚಾರ ಫಲ ಆಗಿರುತ್ತೆ. ನೋಡಿ, ಗುರುಗ್ರಹ ಧನಸ್ಸು ರಾಶಿಯವರಿಗೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರರಲ್ಲಿ ಸಂಚಾರ ಮಾಡ್ತಾಯಿದೆ. ಅಂದರೆ ಆರನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಇದುವರೆಗೂ ಇದ್ದಂತಹ ಗುರುಬಲ ಏನಿತ್ತು ಪಂಚಮದಲ್ಲಿ ಅದನ್ನು ಕಳೆದುಕೊಳ್ತಾ ಇದ್ದೀರಾ ಅಂಥೇಳಿ. ಗುರುಬಲ ಕಳೆದುಕೊಂಡಾಗ ಆರರಲ್ಲಿ ಗುರು ಸಂಚಾರ ಮಾಡೋದಕ್ಕೆ ಪ್ರಾರಂಭ ಆದರೆ ಏನಾಗಪ್ಪ ಏನಾಗುತ್ತೆ, ಗುರುಬಲವನ್ನು ಕಳೆದುಕೊಳ್ತೀರಾ. ಅದರಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ವಿಘ್ನಗಳು ಪ್ರಾರಂಭ ಆಗುತ್ತೆ. ಅದನ್ನು ಎಚ್ಚರಿಕೆಯನ್ನು ವಹಿಸಬೇಕು. ಹಣಕಾಸಿನ ವ್ಯವಹಾರಗಳಲ್ಲಿ ಏರಿಳಿತಗಳು, ಹಾಗೆ ಅನಾವಶ್ಯಕವಾದಂತಹ ಒಂದು ಜಗಳಗಳು ಉಂಟಾಗುವಂಥದ್ದು, ಅಂದರೆ ಸಂಬಂಧಗಳಲ್ಲಿ ಒಂದು ಬೇರ್ಪಡುವಿಕೆ, ಈ ರೀತಿಯಾದಂಥ ಕೆಲವೊಂದು ಅಶುಭವಾದಂಥ ಫಲಗಳನ್ನು ನಾವು ಗುರುವಿನಿಂದ ಅನುಭವಿಸ್ಬೇಕಾಗತ್ತೆ ಧನುಸು ರಾಶಿಯವರು. ಹಾಗೆ ಏನಪ್ಪ ಅಂದರೆ, ನೀವು ಎಷ್ಟೇ ಶ್ರಮ ಪಟ್ಟರೂ ಅದಕ್ಕೆ ತಕ್ಕನಾದಂಥ ಪ್ರತಿಫಲಗಳು ನಮಗೆ ಸಿಗೋದಿಲ್ಲ. ಆಮೇಲೆ ಮಾನಸಿಕವಾಗಿ ನಾವು ಬಳಲಬೇಕಾಗತ್ತೆ ಅಂಥೇಳಿ. ಹಾಗೆ ಶನಿ ಮೂರರಲ್ಲಿ ಸಂಚಾರ ಮಾಡ್ತಾಯಿದೆ ಧನುಸ್ಸು ರಾಶಿಯವರಿಗೆ. ಇದು ಉತ್ತಮವಾದಂಥ ಸ್ಥಳ ಅಂತ ಹೇಳ್ತೇವೆ. ಯಾಕಂದರೆ ಮೂರರಲ್ಲಿ ಸಂಚಾರ ಮಾಡಬೇಕಾದ್ರೆ ಬಹು ಧನ ಲಾಭ, ಅಂದರೆ ಯಥೇಚ್ಛವಾದ ಧನ ಸಂಪಾದನೆ ಆಗುತ್ತೆ. ಹಾಗೆ ರಾಜಸುಖ ಸಿಗುತ್ತೆ. ಹಾಗೆ ಕಾರ್ಮಿಕ ವರ್ಗದಿಂದ ಹೆಚ್ಚು ಲಾಭವನ್ನು ನೋಡ್ತೀರಾ. ಪರಿದ ಪರಿವಾರದವರಿಂದ ಸುಖ, ಅಂದರೆ ನಿಮ್ಮ ಅಣ್ಣ ತಮ್ಮಂದಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ಪರಿವಾರದವರಿಂದ ಸುಖ ಲಭಿಸುತ್ತೆ. ಚತುಷ್ಪಾದ ಪ್ರಾಣಿಗಳನ್ನು ಸಾಕುವಂಥದ್ದು, ಅದರಿಂದ ಲಾಭಗಳನ್ನು ಪಡಿತೀರಾ. ಹಾಗೆ ವಾಹನಗಳ ಲಭ್ಯ ನಿಮಗೆ ಇರುತ್ತೆ. ಉದ್ಯೋಗ ವ್ಯವಹಾರಗಳಲ್ಲಿ ಹೆಚ್ಚಿನ ಪ್ರಗತಿಯನ್ನು ಹೊಂದುತ್ತೀರಾ. ಅದೇ ರೀತಿ ರೋಗ ನಿವೃತ್ತಿ ಆಗುತ್ತೆ ಅಂತೇಳಿ. ಅಂದರೆ ಇರ್ತಕ್ಕಂಥ ಏನು ನಾವು ಇದುವರೆಗೂ ರೋಗಗಳಲ್ಲಿ ನಾವು ತೊಂದರೆ ಪಟ್ಟಿದ್ದರೆ ಅದರಿಂದ ನಾವು ಈಚೆ ಬರಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂಥೇಳಿ.
ಹಾಗೆ ಏನಂತ ಅಂದರೆ ಕೆಲಸ ಕಾರ್ಯಗಳು ದಡ ತಲುಪುವುದು ಅಂತೇಳಿ, ಅಂದರೆ ನಿಧಾನವಾಗಿ ನಡೀತಾ ಇರತಕ್ಕಂಥ ಕೆಲಸಗಳು ಮುಂದೆ ವೇಗವಾಗಿ ನಡೀತವೆ. ಉದ್ದಿಮೆದಾರರಿಗೆ ಕಾರ್ಮಿಕರ ಸಹಕಾರ ದೊರೆಯುವುದು, ಅಂದರೆ ಕೆಲಸಗಾರರ ಒಂದು ಸಿಗೋದಿಲ್ಲ ಅನ್ನೋದೊಂದು ಕೊರಗಿರುತ್ತೆ ಇರುತ್ತೆ, ಅದರಿಂದ ಹೊರಗಡೆ ಬರುವಂಥದ್ದು. ಪಶು ಸಂಪತ್ತು ಲಭ್ಯ ಅಂತ ಹೇಳ್ತೀವಿ. ಹಾಗೆ ಯಾರೆಲ್ಲ ಇದು ರಾಹು ನಾಲ್ಕರಲ್ಲಿ ಸಂಚಾರ ಮಾಡ್ತಾ ಇದೆ. ಈ ನಾಲ್ಕರಲ್ಲಿ ಸಂಚಾರ ಮಾಡುವಾಗ ಭೂ ವಿವಾದ ಅಂತೀವಿ. ಏಕೆಂದರೆ ನಾಲ್ಕನೇ ಮನೆಗೆ ಭೂಮಿಗೆ ಸಂಬಂಧಪಟ್ಟಿದ್ದಾದ್ರಿಂದ ಭೂಮಿಗೆ ಸಂಬಂಧಿಸಿದಂತೆ ಕೆಲವೊಂದು ವಿವಾದಗಳು ನಡೀಬೋದು. ಗೃಹದಲ್ಲಿ ಕಲಹ, ಹೇಗೆ ನಾಲ್ಕನೇ ಮನೆ ನಮಗೆ ಕುಟುಂಬ, ಗೃಹ ಅಂತ ಹೇಳ್ತೇವೆ. ಹಾಗೆ ಸ್ಥಾನಚ್ಯುತಿ, ವಾಹನದಿಂದ ನಷ್ಟ. ನೋಡಿ, ಯಾರೆಲ್ಲ ಈ ಟ್ರಾವೆಲ್ಸ್ ನಡೆಸ್ತಾ ಇರ್ತಾರೆ ಅವರಿಗೆ ಅಷ್ಟೊಂದು ಅನುಕೂಲ ಇರೋದಿಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ಕೇತು ಗ್ರಹವು ಹತ್ತರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇಲ್ಲಿಯೂ ಸಹ ನಿಮಗೆ ಕೆಲವೊಂದು ಲಾಭಗಳು ಬಂದ್ರೂ ಸಹ ಮಾನಸಿಕವಾಗಿ ಕೆಲವೊಂದು ಯೋಚನೆಗಳು, ಕಿರಿಕಿರಿಗಳು ಬರ್ತವೆ ಅಂತ ಹೇಳಿ ಕೇತುವಿನಿಂದ ಉಂಟಾಗುವಂಥದ್ದು. ಇದು ಸಾಮಾನ್ಯವಾದಂತಹ ಒಂದು ಗೋಚಾರ ಫಲ. ಅಂದರೆ ಎಲ್ಲ ಧನಸ್ಸು ರಾಶಿಯವರಿಗೂ ಒಂದೇ ರೀತಿಯಾದಂಥ ಫಲ ಇರೋದಿಲ್ಲ, ಒಂದು ಏರಿಳಿತಗಳು ಇದ್ದೇ ಇರುತ್ತೆ. ಕಾರಣ ಅವರವರ ದಶಾಭುಕ್ತಿಗಳು ಬೇರೆ ಬೇರೆ ಇರ್ಬೋದು, ಮ ಅಥವಾ ಲಗ್ನಗಳು ಬೇರೆ ಬೇರೆ ಇರುತ್ತೆ. ಈ ರೀತಿ ಆದಾಗ ಕೆಲವೊಂದು ಫಲಗಳಲ್ಲಿ ವ್ಯತ್ಯಾಸ ಆಗುತ್ತೆ. ಅದರಿಂದ ಅವರ ಜಾತಕದ ಆಧಾರದಿಂದ ದಶಾಭುಕ್ತಿಯನ್ನು ಸೇರಿಸಿಕೊಂಡು ಫಲಗಳನ್ನು ನೋಡೋದು ಸೂಕ್ತ ಅಂತ ಹೇಳ್ತೇವೆ. ಅದರಲ್ಲೂ ಇವಾಗ ಧನಸ್ಸು ರಾಶಿಯಲ್ಲಿ ಯಾರೆಲ್ಲ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಅಂತ ಹೇಳ್ತೀವಿ, ಈ ಮೂರೂ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಎಲ್ಲರೂ ಈ ಧನಸ್ಸು ರಾಶಿಯಲ್ಲೇ ಬರ್ತಾರೆ. ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನನವಾಗಿದೆ ಅವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹಾಗೆ ಇಪ್ಪತ್ತೆಂಟು ನವಂಬರ್ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಉತ್ತಮವಾದಂಥ ಕಾಲ ಆಗಿರುತ್ತೆ. ಅಂದರೆ ಆರರಲ್ಲಿ ಗುರು ಸಂಚಾರ ಮಾಡ್ತಾಯಿದ್ದರೂ ಅಶುಭ ಫಲಗಳು ನಿಮಗೆ ಕಂಡುಬರೋದಿಲ್ಲ ಈ ಪೀರಿಯಡಲ್ಲಿ. ಹಾಗೆ ಯಾರೆಲ್ಲ ಪೂರ್ವ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದೀರಾ, ಒಂಬತ್ತು ನಾಲ್ಕರಿಂದ ಹದಿಮೂರು ಆರು ಅತ್ಯುತ್ತಮವಾದಂಥ ಸಮಯ ಅಂತ ಹೇಳ್ತೀವಿ. ನಂತರ ಇಪ್ಪತ್ತೆಂಟು ಇಪ್ಪತ್ತು ಎಂಟು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತ್ನಾಲ್ಕರವರೆಗೂ ಸಹ ನಿಮಗೆ ಶುಭದಾಯಕವಾದಂಥ ದಿನ ಆಗಿರುತ್ತೆ. ಇನ್ನು ಉತ್ತರ ನಕ್ಷತ್ರದವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹಾಗೆ ಇಪ್ಪತ್ತೆಂಟು ಹನ್ನೊಂದು ಇಪ್ಪತ್ತ್ನಾಲ್ಕರಿಂದ ವರ್ಷದ ಕೊನೆಯವರೆಗೂ ಶುಭದಾಯಕವಾದ ದಿನ. ಇನ್ನು ಶನಿಯ ಫಲಗಳನ್ನು ನಾವು ನೋಡಿದ್ವಿ. ಅದರಲ್ಲೂ ಉತ್ತಮವಾದಂಥ ಫಲಗಳು, ಯಾಕಂದರೆ ಶನಿ ಬಲ ಇದೆ. ಹಾಗೆ ಗುರುವು ವಕ್ರಿಯಾಗಿ ಸಂಚರಿಸುವಾಗ, ಅಂದರೆ ತಾರೀಕು ಅಕ್ಟೋಬರ್ ಒಂಬತ್ತರಿಂದ ಫೆಬ್ರವರಿ ನಾಲ್ಕರವರೆಗೂ ವಕ್ರಿ ಸಂಚಾರದಲ್ಲಿ ಕೆಲವೊಂದು ಅಶುಭ ಫಲಗಳಿದ್ದರೆ ಜಾಸ್ತಿ ಆಗುತ್ತೆ, ಶುಭ ಫಲಗಳು ಸಹ ಹೆಚ್ಚಿಗೆ ಆಗ್ತವೆ. ಹಾಗೆ ಶನಿಗ್ರಹವು ಸಹ ಜೂನ್ ಮೂವತ್ತರಿಂದ ಹದಿನೈದನೇ ನವೆಂಬರ್ವರೆಗೂ ವಕ್ರಿಯಲ್ಲಿರುತ್ತೆ. ಆ ಪೀರಿಯಡು ಇನ್ನಷ್ಟು ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಅದರಲ್ಲೂ ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಉತ್ತಮವಾದಂತಹ ಸಮಯ ಆಗಿರುತ್ತೆ. ಅಂದರೆ ಉತ್ತಮದಲ್ಲಿ ಇನ್ನಷ್ಟು ಉತ್ತಮವಾಗಿ ನೀವು ಆ ಸಮಯವನ್ನು ಉಪಯೋಗಿಸ್ಕೊಳ್ಬೋದು. ಇನ್ನು ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಒಂಬತ್ತನೇ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಂತರ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶುಭದಾಯಕವಾಗಿದ್ದರೆ, ಉತ್ತರಾಷಾಢ ನಕ್ಷತ್ರದವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇನ್ನಷ್ಟು ಶುಭದಾಯಕವಾಗಿರುತ್ತೆ. ಇನ್ನು ರಾಹು ಅನಾನುಕೂಲಗಳನ್ನು ಹೇಳಿದ್ವಿ, ಏನಂದರೆ ಗೃಹ ಕಲಹಗಳು ಕಲಹಗಳು ಏರ್ಪಡುತ್ತೆ ಎಲ್ಲ. ಅದರಲ್ಲೂ ಮೂಲ ನಕ್ಷತ್ರದವರಿಗೆ ಈ ಎಕ್ಸ್ಪೀರಿಯೆನ್ಸ್ ಆಗೋದಿಲ್ಲ ಅಂತ. ಯಾಕಂದರೆ ತಮ್ಮ ನಕ್ಷತ್ರದಿಂದ ಗೋಚಾರ ಚೆನ್ನಾಗಿದೆ, ಗುರುವಿನ ಗೋಚಾರ, ಸಾರಿ ರಾಹುವಿನ ಗೋಚಾರ. ಅದರಿಂದ ರಾಹುವಿಗೆ ಹೇಳಲ್ಪಟ್ಟಂಥ ಕೆಲವು ಅಶುಭ ಫಲಗಳು ನಿಮ್ಮ ಅನುಭವಕ್ಕೆ ಬರೋದಿಲ್ಲ. ಅದೇ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿರೋರಿಗೆ ಎಂಟು ಏಳು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗೆ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಎಂಟು ಏಳು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಶುಭದಾಯಕವಾಗಿರುತ್ತೆ. ಇನ್ನು ಹತ್ತರಲ್ಲಿ ಕೇತು ಸಾಧಾರಣವಾಗಿ ಲಾಭ ಅಂತ ಹೇಳಿದ್ವಿ. ಮಾನಸಿಕವಾಗಿ ಸ್ವಲ್ಪ ಚಿಂತನೆಗಳು ಬಂದರೂ ಲಾಭದಾಯಕವಾಗಿರುತ್ತೆ ಅಂತೇಳಿ. ಅದರಲ್ಲೂ ಮೂಲ ನಕ್ಷತ್ರದವರಿಗೆ ಮೊದಲ ಏಪ್ರಿಲಿಂದ ನವೆಂಬರ್ವರೆಗೂ ಉತ್ತಮವಾಗಿದೆ. ಹಾಗೆ ಪೂರ್ವಾಷಾಢ ನಕ್ಷತ್ರದವರಿಗೆ ನವೆಂಬರಿಂದ ಮುಂದಿನ ಮಾರ್ಚ್ ಮೂವತ್ತರವರೆಗೂ ಅನುಕೂಲಕರವಾಗಿರುತ್ತೆ. ಹಾಗೆ ಉತ್ತರಾಷಾಢ ನಕ್ಷತ್ರದವರಿಗೆ ಒಂಬತ್ತು ಏಪ್ರಿಲಿಂದ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಅನುಕೂಲಕರವಾದಂಥ ದಿನಗಳು ಅಂತಲೇ ಹೇಳ್ಬೋದು. ಇದು ಧನಸ್ಸು ರಾಶಿಯ ಗ್ರಹಗಳಿಗೆ ಅಂದರೆ ಏನು ನಾಲ್ಕು ಗ್ರಹಗಳು ಮೇಜರ್ ಅಂತ ಹೇಳಿದ್ವಿ, ಅದರ ಪ್ರಕಾರವಾದಾಗಿ ಇರ್ತಕ್ಕಂತಹ ಒಂದು ಫಲಗಳು. ಹಾಗೆ ಧನಸ್ಸು ರಾಶಿಯವರು ಈ ಫಲಾಫಲಗಳ ಬಗ್ಗೆ ಗಮನ ಹರಿಸಿದ್ವಿ. ಇನ್ನು ಗ್ರಹಣಗಳ ಬಗ್ಗೆ ನಾವು ನೋಡೋದಾದರೆ ಈ ವರ್ಷದಲ್ಲಿ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣ ಇದೆ. ಆದರೆ ಈ ನಾಲ್ಕು ಗ್ರಹಣಗಳು ನಮ್ಮ ಭಾರತದಲ್ಲಿ ಗೋಚಾರ ಆಗದೇ ಇರೋದ್ರಿಂದ ಗ್ರಹಣಾಚರಣೆ ಇರೋದಿಲ್ಲ. ಇನ್ನು ಪರಿಹಾರಗಳ ಕಡೆ ನಾವು ಗಮನ ಹರಿಸೋದಾದರೆ ಧನಸ್ಸು ರಾಶಿಯವರಿಗೆ ಶನಿಬಲ ಒಂದು ಉತ್ತಮವಾಗಿದೆ ಹೊರತು ಗುರು ರಾಹು ಕೇತುಗಳ ಬಲ ಇಲ್ಲ. ಆದ್ದರಿಂದ ಆ ಮೂರು ಗ್ರಹಗಳ ಹತ್ರ ಒಂದು ಅನುಕೂಲಕ್ಕಾಗಿ ತೃಪ್ತಿಪಡಿಸಲು ಅಂತ ಏನು ಹೇಳ್ತೀವಿ, ಗುರುವಿನ ಅನುಗ್ರಹಕ್ಕಾಗಿ ಒಂದು ರುದ್ರಾಭಿಷೇಕವನ್ನು ಮಾಡಿಕೊಳ್ಳಿ ಒಂದು ಗುರುವಾರ. ಹಾಗೆ ರಾಹುವಿನ ಒಂದು ಅನುಗ್ರಹವನ್ನು ಪಡೀಲಿಕ್ಕೆ ದುರ್ಗಾ ಪರಮೇಶ್ವರಿ ಅಭಿಷೇಕ, ದುರ್ಗಾ ಮಂತ್ರ ಜಪ, ದುರ್ಗಾದೇವಿ ಆರಾಧನೆ ಇದೆಲ್ಲ ಮಾಡಿಕೊಳ್ಳೋದು ಸೂಕ್ತ. ಹಾಗೆ ಕೇತುವಿನ ಅನುಗ್ರಹಕ್ಕಾಗಿ ಗಣಪತಿ ಹೋಮ, ಗಣಪತಿ ಪೂಜೆ, ಗಣಪತಿ ಅಭಿಷೇಕ ಈ ರೀತಿಯಾದಂಥ ಅನುಕೂ ಒಂದು ಪೂಜೆಗಳನ್ನು ಮಾಡೋದು ನಿಮಗೆ ಹೆಚ್ಚಿನ ಶುಭ ಫಲಗಳನ್ನು ತಂದುಕೊಡುತ್ತೆ. ಹಾಗೆ ಧನುಸು ರಾಶಿಯ ರಾಶ್ಯಾಧಿಪತಿಯಾದಂತಹ ಗುರುವಿನ ಮಂತ್ರ ಜಪ. ಗುರುವಿನ ಮಂತ್ರ ಅಂದರೆ ಓಂ ಬೃಂ ಬೃಹಸ್ಪತಿಯೇ ನಮಃ. ಈ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡುವಂಥ ಅಭ್ಯಾಸ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಇದು ಧನಸ್ಸು ರಾಶಿಯವರ ಒಂದು ಗೋಚಾರ ಫಲ ಈ ವರ್ಷದ ಒಂದು ವಿವರವಾಗಿತ್ತು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.